Hello friends, ಎಲ್ಲರಿಗೂ ನಮಸ್ಕಾರ. ಶ್ರೀಕೃಷ್ಣ ಕ್ರಿಯೇಷನ್ಸ್ಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ಯುಗಾದಿ ಹಬ್ಬದ ದಿನ ನಾವು ಮನೆಗೆ ಯಾವ ವಸ್ತುಗಳನ್ನು ತಂದರೆ ಶುಭವಾಗತ್ತೆ, ಜೊತೆಗೆ ಯುಗಾದಿ ಹಬ್ಬದ ದಿನ ಯಾವ ಯಾವ ಕೆಲಸಗಳನ್ನು ತಪ್ಪದೇ ಮಾಡಬೇಕು ಅಂತ ಇವತ್ತಿನ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ಹಾಗಾದರೆ ಬನ್ನಿ ಈ ವಿಡಿಯೋನ ಶುರು ಮಾಡೋಣ. ಯುಗಾದಿ ಅನ್ನೋದು ನಮ್ಮೆಲ್ಲರ ಪಾಲಿಗೆ ಅದು ಹೊಸ ವರ್ಷ. ಇವತ್ತಿನ ದಿನ ವಿಜೃಂಭಣೆಯಿಂದ ಪ್ರತಿಯೊಬ್ಬರ ಮನೆಯಲ್ಲೂ ಕೂಡ ಹಬ್ಬವನ್ನು ಆಚರಣೆ ಮಾಡ್ತೀವಿ. ಇಷ್ಟೊಂದು ಪ್ರಾಮುಖ್ಯತೆ ಇರುವಂತಹ ಈ ಯುಗಾದಿ ಹಬ್ಬದ ದಿನ ಕೆಲವೊಂದು ವಸ್ತುಗಳನ್ನು ನಮ್ಮ ಮನೆಗೆ ತಂದರೆ ತುಂಬಾ ಶುಭವಾಗತ್ತೆ. ಅದು ಯಾವ್ದ್ಯಾವುದು ಅಂತ ಇವಾಗ ನೋಡ್ಕೊಳ್ಳೋಣ. ಮೊದಲನೇದು ಕಲ್ಲುಪ್ಪು, ಎರಡನೆಯದು ಅಕ್ಕಿ ಅಥವಾ ಬೇಳೆ, ಮೂರನೆಯದು ಬೆಲ್ಲ, ನಾಲ್ಕನೆಯದು ಅರಿಶಿಣ ಅಥವಾ ಅರಿಶಿಣದ ಕೊಂಬು. ಈ ನಾಲ್ಕು ವಸ್ತುಗಳಲ್ಲಿ ಯಾವುದಾದ್ರೂ ಒಂದು ವಸ್ತುವನ್ನಾದರೂ ನೀವು ಯುಗಾದಿ ಹಬ್ಬದ ದಿನ ಮನೆಗೆ ತಂದರೆ ತುಂಬಾ ಒಳ್ಳೆಯದು. ಈ ನಾಲ್ಕು ವಸ್ತುಗಳ ಜೊತೆಗೆ ಸಾಧ್ಯವಾದರೆ ಬೆಳ್ಳಿ ಅಥವಾ ಚಿನ್ನದ ನಾಣ್ಯವನ್ನು ಅಥವಾ ಏನಾದರೂ ಒಂದು ವಸ್ತುವನ್ನು ನೀವು ಬೆಳ್ಳಿದಾಗಲಿ ಚಿನ್ನದಾಗಲಿ ಮನೆಗೆ ತೊಗೊಂಬಂದರೂ ಕೂಡ ತುಂಬಾ ಒಳ್ಳೆಯದು. ಶಕ್ತಿ ಇದ್ದವರು ಬೆಳ್ಳಿ ಚಿನ್ನನ ತಗೊಂಬನ್ನಿ. ಶಕ್ತಿ ಇಲ್ಲ ನಮ್ಮ ಕೈಲಿ ಅಷ್ಟು ಅಂತಂದರೆ ಖಂಡಿತವಾಗ್ಲೂ ಉಪ್ಪು, ಬೇಳೆ, ಅಕ್ಕಿ, ಅರಿಶಿನ ಈ ನಾಲ್ಕರಲ್ಲಿ ಯಾವುದಾದ್ರೂ ಒಂದನ್ನು ನೀವು ಮನೆಗೆ ತಂದರೂ ಕೂಡ ಸಾಕು. ಇನ್ನು ಯುಗಾದಿ ಹಬ್ಬದ ದಿನ ಯಾವ ಯಾವ ಕೆಲಸಗಳನ್ನು ನಾವು ಮರೆಯದೆ ಮಾಡಬೇಕು ಅಂತ ಇವಾಗ ನೋಡ್ಕೊಳ್ಳೋಣ. ಮೊದಲನೇ ಕೆಲಸ, ನೀವು ಆ ಎಣ್ಣೆ ಸ್ನಾನವನ್ನು ತಪ್ಪದೇ ಮಾಡಬೇಕಾಗತ್ತೆ. ಅಭ್ಯಂಗನ ಸ್ನಾನ ಅಂತ ಕೂಡ ಕರೀತಾರೆ. ಎಣ್ಣೆ ಸ್ನಾನವನ್ನು ಪ್ರತಿಯೊಬ್ಬರೂ ಕೂಡ ಮನೆಯಲ್ಲಿ ಮಾಡಲೇಬೇಕು. ಇನ್ನು ಎರಡನೆಯದು, ಮನೆಗೆ ತಳಿರು ತೋರಣವನ್ನು ಕೂಡ ಕಟ್ಟಲೇಬೇಕು. ಮಾವಿನ ಎಲೆಯಲ್ಲಿ ಹಾಗೆ ಬೇವಿನ ಎಲೆಗಳಲ್ಲಿ ಬಳಸಿ ನೀವು ತೋರಣವನ್ನು ಪ್ರತಿಯೊಬ್ಬರ ಮನೆ ಬಾಗಿಲಲ್ಲೂ ಕೂಡ ಕಟ್ಟಬೇಕು. ಇನ್ನು ಮೂರನೆಯದು, ಇದು ಹೊಸ ವರ್ಷ ಆಗಿರೋದ್ರಿಂದ ಪ್ರತಿಯೊಬ್ಬರೂ ಕೂಡ ಹೊಸ ಬಟ್ಟೆಯನ್ನು ಧರಿಸ್ಬೇಕಾಗತ್ತೆ. ಇನ್ನು ನಾಲ್ಕನೆಯದು, ಪ್ರತಿಯೊಬ್ಬರೂ ಕೂಡ ತಮ್ಮ ಹಿರಿಯರ ಅಂದರೆ ದೈವಾಧೀನರಾಗಿರುವಂತಹ ನಮ್ಮನ್ನು ಬಿಟ್ಟು ಹೋಗಿರುವಂತಹ ಹಿರಿಯರ ಪೂಜೆಯನ್ನು ಮಾಡಬೇಕು. ಅದರ ಜೊತೆ ಮನೆ ದೇವರ ಪೂಜೆಯನ್ನು ಕೂಡ ಮಾಡಬೇಕಾಗತ್ತೆ. ಹಾಗೆ ನೀವು ಎಲ್ಲಿ ವಾಸವಿದ್ದೀರಾ, ಯಾವ ಗ್ರಾಮದಲ್ಲಿದ್ದೀರಾ ಅಥವಾ ಯಾವ ನಗರದಲ್ಲಿದ್ದೀರಾ, ಆ ಊರಿನ ದೇವತೆ ಆಗಿರುವಂತಹ ಗ್ರಾಮ ದೇವತೆ, ನಗರ ದೇವತೆ ಯಾರಿರ್ತಾರೋ ಆ ದೇವಿಯ ಪೂಜೆಯನ್ನು ಕೂಡ ನೀವು ನೆರವೇರಿಸಬೇಕು. ಇದರಿಂದ ತುಂಬ ಅಂದರೆ ತುಂಬಾ ಒಳ್ಳೆಯದಾಗತ್ತೆ. ಹಾಗೆ ಕೊನೆಯದಾಗಿ ಎಲ್ಲರಿಗೂ ಕೂಡ ಅಂದರೆ ಪ್ರತಿಯೊಬ್ಬರ ಮನೆಗೂ ಕೂಡ ಬೇವು ಬೆಲ್ಲವನ್ನು ಹಂಚಿ ಅವರ ಆಶೀರ್ವಾದವನ್ನು ಪಡ್ಕೊಳ್ಬೇಕು. ಗುರು ಹಿರಿಯರ ಆಶೀರ್ವಾದವನ್ನು ಪಡ್ಕೊಳ್ಬೇಕಾಗತ್ತೆ ಈ ಯುಗಾದಿ ಹಬ್ಬದ ದಿನ. ನೋಡಿದ್ರಲ್ವ ಸ್ನೇಹಿತರೆ, ಇವತ್ತಿನ ಈ ವಿಡಿಯೋದಲ್ಲಿ ನಾವು ಯುಗಾದಿ ಹಬ್ಬದ ದಿನ ಯಾವ ವಸ್ತುಗಳನ್ನು ನಮ್ಮ ಮನೆಗೆ ತಂದರೆ ತುಂಬ ಒಳ್ಳೆಯದಾಗತ್ತೆ, ಹಾಗೆ ನಾವು ಯುಗಾದಿ ಹಬ್ಬದ ದಿನ ಯಾವ ಯಾವ ಕೆಲಸಗಳನ್ನು ತಪ್ಪದೇ ಮಾಡಬೇಕು ಅಂತ ತಿಳಿಸ್ಕೊಟ್ಟಿದ್ದೀನಿ. ಇವತ್ತಿನ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನನ್ನ ಚಾನಲ್ನ ಹೊಸದಾಗಿ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಿಗೋಣ ಮತ್ತೊಂದು ಇಂಟ್ರೆಸ್ಟಿಂಗ್ ವಿಡಿಯೋದೊಂದಿಗೆ. Take care, bye, thank you for watching.